ಆಕಾಶವಾಣಿ ಇಂದು ತನ್ನ ತೊಂಬತ್ತನೇ ವರ್ಷಾಚರಣೆಯನ್ನು ಆಚರಿಸುತ್ತಿದೆ. ಸಾವಿರದ ಒಂಬೈನೂರ ಮೂವತ್ತಾರರ ಜೂನ್ ಎಂಟರಂದು ಪ್ರಸಾರ ಸೇವೆ ಆರಂಭಿಸಿದ ಆಕಾಶವಾಣಿಯನ್ನು ಬಳಿಕ ಆಲ್ ಇಂಡಿಯಾ ರೇಡಿಯೋ ಎಂದು ಮರುನಾಮಕರಣ ಮಾಡಲಾಯಿತು. ದೇಶದ ಸಾಂಸ್ಕೃತಿಕ, ಮಾಹಿತಿ ಹಾಗೂ ಪ್ರಸಾರ ಇತಿಹಾಸದಲ್ಲಿ ಇದು ಅವಿಸ್ಮರಣೀಯ ದಿನವಾಗಿದ್ದು, ಹಲವು ತಲೆಮಾರುಗಳನ್ನು ಪ್ರತಿನಿಧಿಸುವ ಧ್ವನಿಯಾಗಿ ಆಕಾಶವಾಣಿ ಹೆಗ್ಗಳಿಕೆ ಪಡೆದಿದೆ. The Indian listener ನಿಯತಕಾಲಿಕೆಯು ಸಾವಿರದ ಒಂಬೈನೂರ ಮೂವತ್ತಾರರ ಜೂನ್ ರಂದು ಆಕಾಶವಾಣಿಯ ಆರಂಭವನ್ನು ಘೋಷಿಸಿತ್ತು. ಆಕಾಶವಾಣಿಯ ದೆಹಲಿ ಕೇಂದ್ರವು ಹೊರಡಿಸಿದ ಧ್ವನಿ ತರಂಗಗಳು ಕಾಲಾತೀತ ಮತ್ತು ಅವಿಸ್ಮರಣೀಯ ಕ್ಷಣಕ್ಕೆ ಸಾಕ್ಷಿಯಾಗಿದ್ದವು. ಸ್ವಾತಂತ್ರ್ಯ ನಂತರ ಆಲ್ ಇಂಡಿಯಾ ರೇಡಿಯೋ ಪ್ರಸಾರ ಸೇವೆಯನ್ನು ವೇಗವಾಗಿ ವಿಸ್ತರಿಸಿತು. ಇಂದು ದೇಶಾದ್ಯಂತ ಆಕಾಶವಾಣಿ ಐನೂರ ತೊಂಬತ್ತೊಂದು ಕೇಂದ್ರಗಳನ್ನು ದೇಶದ ಜನಸಂಖ್ಯೆಯ ಶೇಕಡಾ ತೊಂಬತ್ತೆಂಟರಷ್ಟು ವೀಕ್ಷಕರನ್ನು ತಲುಪುತ್ತಿದೆ. ಇಪ್ಪತ್ಮೂರು ಭಾಷೆಗಳು ಮತ್ತು ನೂರ ನಲವತ್ತಾರು ಉಪಭಾಷೆಗಳಲ್ಲಿ ತನ್ನ ಪ್ರಸಾರ ಸೇವೆಯನ್ನು ನೀಡುತ್ತಿದ್ದು, ಬಾಹ್ಯ ಸೇವೆಗಳ ವಿಭಾಗವು ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಪ್ರಸಾರ ಮಾಡುವ ಮೂಲಕ ಭಾರತದ ಧ್ವನಿಯನ್ನು ಜಾಗತಿಕವಾಗಿ ಪ್ರತಿನಿಧಿಸುತ್ತಿದೆ. ಬಹುಜನ ಹಿತಾಯ ಬಹುಜನ ಸುಖಾಯ ಎಂಬ ತನ್ನ ಧ್ಯೇಯಕ್ಕೆ ಅನುಗುಣವಾಗಿ ಆಲ್ ಇಂಡಿಯಾ ರೇಡಿಯೋ ಸುದ್ದಿ ಸೇವೆಗಳ ವಿಭಾಗ ಈ ವಿಶಾಲ ದೇಶದ ಪ್ರತಿಯೊಬ್ಬ ನಿವಾಸಿಗೂ ವಿವಿಧ ಭೂಪ್ರದೇಶಗಳಲ್ಲಿ ಅನಿಯಮಿತ ನಿರಂತರ ಪ್ರಸಾರ ಸೇವೆಯನ್ನು ಒದಗಿಸುತ್ತಿದೆ ಎಂಬುದು ಹೆಮ್ಮೆಯ ವಿಷಯ.